ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಮು. ಇವತ್ತಿನ ಇವತ್ತಿನ ಈ ಒಂದು ಬ್ಲಾಗ್ ಒಳಗ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆದಂತಹ ಚವಳಿಕಾಯಿ ಪಲ್ಯ ಮಾಡ್ತಾ ಇದ್ದೇವೆ ಇವತ್ತು ಮನೆಯಲ್ಲಿ. ಬನ್ನಿ ಫ್ರೆಂಡ್ಸ್, ಅದ ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಏನೇನು ಅದಾವು, ಅದಕ್ಕೆ ಬೇಕಾಗುವಂಥ ಸಾಮಗ್ರಿ ಏನು ಬೇಕನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಬರ್ರಿ ಹಾಗಾದ್ರೆ ಈಗ ನೋಡೋಣ ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ಹಲೋ ಫ್ರೆಂಡ್ಸ್, ನೋಡ್ರಿ ಇದು ಚೌಳಿಕಾಯಿ ಚೌಳಿಕಾಯಿ ಪೀಸಸ್. ಇದು ನಾವು ದೊಡ್ಡ ಇರ್ತಾವೆ, ಅದಕ್ಕೆ ನಾವು ಕೈಲೇ ಕಟ್ ಮಾಡ್ಕೊಂಡು ಸಣ್ಣ ಮಾಡ್ಕೋಬೇಕು. ಇದು ಶೇಂಗಾದ ಪೌಡ್ರ, ಟೊಮ್ಯಾಟೊ, ಇದು ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಇದು ಕೆಂಪು ಖಾರದ ಪುಡಿ ನೋಡ್ರಿ, ಸಾಸ್ವಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ. ಫ್ರೆಂಡ್ಸ್ ನೋಡ್ರಿ, ಅದಕ್ಕೆ ಬೇಕಾಗುವಂಥ ಸಾಮಗ್ರಿ ಏನ ಏನ ಅದಾವ ಅನ್ನೋದನ್ನ ನೋಡಿದ್ದೀವಿ. ಬರ್ರಿ ಈಗ ಅದು ಹೆಂಗೆ ಮಾಡ್ತಾರ ಅದ್ರ ಒಂದು ವಿಧಾನವನ್ನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಈಗ ಈಗ ಈ ಥರ ಒಂದು ಸ್ವಲ್ಪ ನೀರೊಳಗೆ ತೊಗೊಂಡು ಹಂಚಿನ ಮೇಲೆ ಏನೈತಿ ಒಂದು ಟೂ ಮಿನಿಟ್ಗಳ ಕಾಲ ಏನೈತಿ ಇದಕ್ಕೆ ಹುರ್ಕೋಬೇಕ್ರಿ ಫ್ರೆಂಡ್ಸ್. ಅದ್ರದಿಂದ ಏನೈತಿ ರುಚಿ ಇನ್ನಷ್ಟು ಹೆಚ್ಚಿಗೆ ಹೆಚ್ಚಿನ ಪ್ರಮಾಣದೊಳಗೆ ಆಗ್ತದ. ನೋಡ್ಬೋದು ಇಲ್ಲಿ ಇದ್ರದ ಕಲರ್ ನೋಡ್ರಿ ಎಷ್ಟು ಹಸಿರು ಹಸಿರು ಕಾಣಕತ್ತದ. ಪಲ್ಯ ಮಾಡಿದ್ರೆ ಜಬರ್ದಸ್ತ್ ಆಗ್ತೈತಿ ಇದು. ಇದು ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಹಾಕೊಂಡು ಏನೈತಿ ಇದು ಚೆನ್ನಾಗಿ ಹುರ್ಕೋಬೇಕ್ರಿ ಫ್ರೆಂಡ್ಸ್. ಹುರ್ಕೊಂಡ್ರೆ ಏನೈತಿ ಸ್ವಲ್ಪ ರುಚಿ ಇನ್ನಷ್ಟು ಚಲೋ ಆಗ್ತೈತ್ರಿ ಫ್ರೆಂಡ್ಸ್. ಯಾರು ನಮ್ಮ ಚಾನಲಿಗೆ ಇನ್ನೋರ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡೋಂಥ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ ಈಗ ಇದು ಹುರ್ಕೊಳತ್ತೀವಿ ಒಂದು ಟೂ ಮಿನಿಟ್ಸ್ ಹಿಂಗೆ ಬಿಟ್ಟು. ಈಗ ಇವನು ರೆಡಿ ಅದಾವು. ನಾವು ಅಡುಗೆ ಇದ್ರದ್ದೊಂದು ಪಲ್ಯ ಮಾಡ್ಕೊಳಕ್ಕೆ ಫ್ರೆಂಡ್ಸ್ ಈ ಒಂದು ಎಲ್ಲ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನಾವೇನೈತಿ ನಮ್ದು ಒಂದು ಚೌಳಿಕಾಯಿ ಪಲ್ಯ ರೆಡಿ ಮಾಡ್ಕೊಳ್ಳೋನು. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸಣ್ಣ ಕಡಾಯಿ ತೊಗೊಂಡು ಅದಕ್ಕೆ ಏನೈತಿ ನಾವು ಎಣ್ಣೆ ಹಾಕೋಬೇಕಾ. ಅದಕ್ಕೊಂದು ಎರಡು ನಿಮಿಷ ಏನೈತಿ ಚೆನ್ನಾಗಿ ಬಿ ಬಿಸಿ ಆಗೋವರೆಗೂ ಬಿಡಬೇಕು ಫ್ರೆಂಡ್ಸ್. ಅದರೊಳಗೆ ಸಾಸ್ವಿ, ಜೀರಿಗೆ ಮತ್ತು ಅಂತಿರಬೇಕು. ಅಲ್ಲಿವರೆಗೂ ಏನೈತಿ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು.
ಫ್ರೈ ಮಾಡಬೇಕು ಕರ್ಬೇವು ಫ್ರೈ ಮಾಡ್ಬೇಕು ಕರ್ಬೇವು
ನೋಡ್ಬೋದು ಇಲ್ಲಿ ಅದರೊಳಗೆ ಏನೈತಿ
ಕರ್ಬೇವು.
ಇಲ್ಲಿ ಕರಿಬೇವು ಹಾಕೋಬೇಕು, ನಂತರ ಉಳ್ಳಾಗಡ್ಡಿ ಹಾಕೋಬೇಕು. ನಾವು ಏನೇನು ನಿಮಗೆ ಸಾಮಗ್ರಿಯಲ್ಲಿ ಹೇಳಿಲ್ಲ ಫ್ರೆಂಡ್ಸ್ ಇಂಟ್ರೊಡಕ್ಷನ್ ಒಳಗೆ, ಅವು ಎಲ್ಲ ಸಾಮಗ್ರಿ ಏನೈತಿ ನಾವು ಇಲ್ಲಿ ಹಾಕೋಬೇಕು. ಇದ್ರೊಳಗೆ ಈಗ ಉಳ್ಳಾಗಡ್ಡಿ ಹೋಯ್ತು, ಟಮಾಟಿ ಹೋಯ್ತು. ಈಗ ನೆಕ್ಸ್ಟ್ ಉಳಿದೆಲ್ಲ ಏನು ಸಾಮಗ್ರಿ ಅದಾವಲ್ಲ ಅವು ಹಾಕೋಬೇಕು.
ಈಗ ಇದ್ರೊಳಗೆ ಏನೈತಿ, ಕರಿಬೇವು, ಅರಿಶಿಣ, ಜೀರಿಗೆ, ಖಾರ ಹಾಕೋಬೇಕ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು. ನಂತರ ಅರಿಶಿಣ ಹಾಕ್ಬೇಕು. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಉಪ್ಪೇನೈತಿ ನಾವು ರುಚಿಗೆ ತಕ್ಕಷ್ಟು ಹಾಕ್ಬೇಕು, ಎಷ್ಟು ಇದು ಆಗ್ತೈತಿ ಅಂತೇಳಿ. ಅಷ್ಟು ಕಡಿಮೆನೂ ಹಾಕ್ಬಾರ್ದು, ಅಷ್ಟು ಇದೂ ಹಾಕ್ಬಾರ್ದು. ಮೀಡಿಯಮ್ ಆಗಿ ನಿಮಗೆ ಎಷ್ಟು ರುಚಿಗೆ ಬೇಕಾಗ್ತೈತಿ ಅಷ್ಟು ಏನೈತಿ ನಾವು ಇದ್ರೊಳಗೆ ಉಪ್ಪನ್ನು ಹಾಕೊಂಡು ಇದನ್ನು ಕೂಡ ಏನೈತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಮಾತು ಹೇಳಿದ್ರೆ, ಈ ಒಂದು ಚೌಳಿಕಾಯಿ ಪಲ್ಯ ನಂದು ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ ಫ್ರೆಂಡ್ಸ್. ಜಾಸ್ತಿ ಇಷ್ಟಪಡೋದಂದ್ರೆ ಚೌಳಿಕಾಯಿ ಪಲ್ಯ ರೀ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಕಲರ್ ಯಾವ ರೀತಿ ಬಂದಿದೆ ಅಂತೇಳಿ. ಇಲ್ಲಿ ವಾಸನೆನೂ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಆದ್ರೆ ಇಲ್ಲಿ ನಿಮಗೆ ಕ್ಯಾಮ್ರಾ ಮುಖಾಂತರ ಗೊತ್ತಾಗಲ್ರಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಲೈವ್ ಇದ್ದಾಗ ತೋರಿಸ್ತೀನಿ ಫ್ರೆಂಡ್ಸ್ ಕಲರ್ ಯಾವ ರೀತಿ ಬಂದಿದೆ ಅಂಥೇಳಿ. ನಾವು ಇನ್ನೂವರೆಗೂ ಏನು ಹುರ್ಕೊಂಡಿವಲ್ಲ ಅದ್ರದ್ದು ಕಲರ್ ನೋಡ್ಬೋದು. ಟಮಾಟಿದ್ದ, ಉಳ್ಕಿ ಅರಿಶಿಣ ಹಾಕಿದ್ದ, ಕೆಂಪು ಪೌಡ್ರ್ ಮೆಣಸಿನ್ಕಾಯ್ದು ನೋಡ್ಬೋದು ನೋಡ್ಬೋದು ಎಲ್ಲ ನೋಡ್ರಿ. ಇಲ್ಲಿ ಲಾಸ್ಟಿಗೆ ಏನೈತಿ, ಇಲ್ಲಿ ನಾವು ಆ ಒಂದು ಚೌಳಿಕಾಯಿ ಏನು ಪೀಸ್ ಇದ್ದವಲ್ಲ ಫ್ರೆಂಡ್ಸ್, ಅವನ್ನು ಅದನ್ನು ಇದ್ರೊಳಗೆ ಹಾಕೋಬೇಕ್ರಿ ಫ್ರೆಂಡ್ಸ್. ಇಲ್ಲಿ ನಂದು ಫೇವ್ರೇಟ್ ಪಲ್ಯ ರೆಡಿ ಆಗತ್ತದ. ನಾನು ಕೂಡ ತಿನ್ನಕ್ಕೆ ರೆಡಿ ಅದೀನಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ಯಾವ ರೀತಿ ನಾವು ಮಿಕ್ಸ್ ಮಾಡ್ತಾ ಹೋಗ್ತಾ ಹೋಗ್ತಾ ಇದ್ದೀವಿ. ಪಲ್ಯನೂ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡ್ಬೋದು ಇದರ ಕಲರ್ ಕಲರ್ ಕಾಂಬಿನೇಷನ್ ಅಂತ ಮಸ್ತ್ ಐತ್ರಿ. ಇದನ್ನು ಕೂಡ ಏನೈತಿ ಒಂದು ಎರಡು ನಿಮಿಷ ನೀವು ಕೂಡ ಇದು ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿರಿ ಫ್ರೆಂಡ್ಸ್. ನಾವು ಕೂಡ ಒಳ್ಳೆ ಒಳ್ಳೆ ರೆಸಿಪಿ ವ್ಲಾಗ್ ತರಕ್ಕೆ ಪ್ರಯತ್ನ ಪಡ್ತೀವಿ ರೀ ಫ್ರೆಂಡ್ಸ್. ಆದ್ರೆ ನಿಮ್ಮ ಕೆಲಸ ಏನೈತಿ, ನಮಗೆ ಸಪೋರ್ಟ್ ಮಾಡೋದೈತಿ. ಮೇನ್ ಇಂಪಾರ್ಟೆಂಟ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ನಮಗೆ.
अब इसमें एक आधा गिलास पानी डाल के पकाना।
ಸೊ ನಾವು ಒಂದು ಎರಡು ನಿಮಿಷ ಏನೈತಿ ಇದ್ರೊಳಗೆ ಚೌಳಿಕಾಯಿ ಅದು ಹಾಕೊಂಡ ನಂತರ ಇದಕ್ಕೆ ಒಂದು ಎರಡು ನಿಮಿಷ ಸ್ಲೋ ಗ್ಯಾಸನ್ನು ಇಟ್ಕೊಂಡು, ಅಂದ್ರೆ ಗ್ಯಾಸನ್ನು ಸ್ಲೋ ಇಟ್ಕೊಂಡು ಒಂದು ಟೂ ಮಿನಿಟ್ಸ್ ಬೇಯ್ಸಕ್ಕೆ ಬಿಡ್ಬೇಕ್ರಿ ಫ್ರೆಂಡ್ಸ್. ಸೊ ಇಲ್ಲಿ ನೀರು ಹಾಕೊಂಡು ಹಾಕೊಂಡಿದ್ಮ್ಯಾಲ ನಮ್ದು ಚೌಳಿಕಾಯಿ ಪೀಸ್ ಏನದಾವಲ್ಲ ಅವು ಚೆನ್ನಾಗಿ ಮೆತ್ತಾಗಿರ್ತಾವು. ಮೆತ್ತಾಗಿದ್ದಂತಹ ಮೆತ್ತಿಗೆ ಆಗಿ ಆಗಿದ್ದಂಥ ಪಲ್ಯ ಇಲ್ಲಿ ನೋಡ್ಬೋದು ರೀ ನೀವು ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಈಗ ಆಲ್ಮೋಸ್ಟ್ ಆಲ್ ಇದು ಪಲ್ಯ ರೆಡಿ ಆಗೈತಿ. ಲಾಸ್ಟಿಗೆ ಇದ್ರೊಳಗೆ ಏನೈತಿ, ನಾವು ನಮ್ದು ಶೇಂಗಾದ ಅದ್ರದ್ದೊಂದು ಮಸಾಲೆ ಹಾಕೋಬೇಕು, ಪೌಡ್ರ್ ಅದ್ರ ಪೌಡ್ರ್ ಹಾಕೋಬೇಕ್ರಿ ಫ್ರೆಂಡ್ಸ್ ಮ್ಯಾಗ ಸ್ವಲ್ಪ. ಅದ್ರದ್ದೇನು ಅದ್ರದಿಂದ ಏನಾಗ್ತೈತೆ ಅಂದ್ರೆ ಸ್ವಲ್ಪ ರುಚಿ ಸ್ವಲ್ಪ ಇನ್ನೂ ಸ್ವಲ್ಪ ಚಲೋ ಆಗ್ತೈತಿ. ನೀವು ಕೂಡ ಈ ಒಂದು ಪಲ್ಯ ರೆಡಿ ಮಾಡಿರಿ ನೋಡ್ರಿ ಫ್ರೆಂಡ್ಸ್. ಅದ್ರ ಜೊತೆಗೆ ಲಾಸ್ಟಿಗೆ ಏನೈತಿ ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಅದಕ್ಕೂ ಕೂಡ ಏನೈತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ
ಶೇಂಗಾ.
ಶೇಂಗಾ ಪುಡಿನೂ ಕೂಡ ಮಿಕ್ಸ್, ಅದು ಎಲ್ಲ ಕೂಡಿಸಿ ಮಿಕ್ಸ್ ಮಾಡಬೇಕು. ನೋಡ್ಬೋದು ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಅಕಸ್ಮಾತ್ ನಾವು ಹೇಳಿದ್ರೊಳಗೂ ಸ್ವಲ್ಪ ತಪ್ಪಾಯ್ತಂದ್ರೆ ನೀವು ಇದು ನಮ್ಮನ್ನು ಕ್ಷಮಿಸಿ ಕ್ಷಮಿಸಿ. ನಾವು ಹೇಳಿದ್ರೊಳಗೆ ಇದು ಮಾಡಿದ್ರೆ ಸ್ವಲ್ಪ ನೀವು ಕ- ಇದು ಕಂಟ್ರೋಲ್ ಮಾಡ್ಕೋರಿ ಫ್ರೆಂಡ್ಸ್. ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಇವಾಗ ಇವಾಗ ಸ್ಟಾರ್ಟಿಂಗ್ ಐತೆ ನಮ್ದು. ಮುಂದೆ ಮುಂದೆ ಬರ್ತಾ ಬರ್ತಾ ಏನೈತಿ ನಾ ಪರ್ಫೆಕ್ಟ್ ಮಾಡ್ಕೋತೀನಿ. ಇದು ಅಡುಗೆ ಮಾಡೋರು ಯಾರಪ್ಪ ಅಂತಂದರೆ ನಮ್ಮ ಮಮ್ಮಿಯವ್ರು ಮಾಡ್ತಾರೆ. ನಾ ಇಲ್ಲಿ ನಿಮಗೋಸ್ಕರ ಶೂಟ್ ಮಾಡಿ ಇದನ್ನು ಎಡಿಟ್ ಮಾಡಿ ನಂತರ ನಿಮ್ಮವರೆಗೂ ನಾನು ಈ ಒಂದು ರೆಸಿಪಿನ ತಲುಪ್ತೀನಿ. ಸ್ವಲ್ಪ ಮಾತಾಡ್ರ ಮಾತಾಡೋದ್ರೊಳಗೆ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಪರವಾಗಿಲ್ಲ, ನಿಮಗೋಸ್ಕರ ನಾ ಟ್ರೈ ಮಾಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ನಮ್ಮ ಚೌಳಿಕಾಯಿ ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ ನೋಡ್ಬೋದು. ಈಗ ಒಂದು ಟೂ ಮಿನಿಟ್ ಏನೈತಿ ಇದಕ್ಕೆ ಸಣ್ಣ ಗ್ಯಾಸ್ ಒಳಗೆ ಒಂದು ಟೂ ಮಿನಿಟ್ ಬೇಯಿಸ್ಕೋಬೇಕ್ರಿ ಫ್ರೆಂಡ್ಸ್. ಆಲ್ಮೋಸ್ಟ್ ಆಲ್ ಈಗ ತಿನ್ನಕ್ಕೆ ರೆಡಿ ಐತಿ. ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಒಂದು ಈ ಒಂದು ರೆಸಿಪಿ, ಈ ಒಂದು ಪಲ್ಯ ಏನೈತಿಲ್ಲ ನಮ್ಮ ಚಳಿ ಚೌಳಿಕಾಯಿ ಪಲ್ಯ, ಇದನ್ನು ನಾವು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಅನ್ನ ರೈಸ್ ಜೊತೆ ಇದನ್ನು ಈ ಒಂದು ಉಳ್ಕಿದ ಏನು ಇದು ಅದಲ್ಲ ಅದ್ರದ್ದು ಒಂದು ಹೆಲ್ಪ್ ತಗೊಂಡು ನಾವು ಏನೈತಿ ಈ ಒಂದು ಊಟನ ನಾವು ಮಾಡ್ಬೋದು. ನಿಮಗೆ ಈ ಒಂದು ಚೌಳಿಕಾಯಿ ಪಲ್ಯ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತೇಳಿ ಒಂದು ಲೈಕ್ ಮಾಡಿರಿ ಹಾಗೂ ಒಂದು ಸುಂದರವಾದಂತಹ ಕಾಮೆಂಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ಇನ್ನೂವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ವಿಡಿಯೋನ ಅಂದರೆ ಚೌಳಿಕಾಯಿ ಪಲ್ಯ ರೆಸಿಪಿ ರೆಸಿಪಿನ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ್. ಇಂಥದ್ದೇ ಇನ್ನೊಂದು ವಿಡಿಯೋ ಒಳಗೆ ಬ್ಲಾಗ್ ಒಳಗೆ ಸಿಗುವಂತು. ಅಲ್ಲಿವರೆಗೂ ಟಾಟಾ ಬೈ ಬೈ.